ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರ ಅತ್ಯಮೂಲ್ಯವಾದ ಪ್ರೀತಿ ಅತಿ ಉನ್ನತವಾದದ್ದು. ದೇವರ ಅತ್ಯಮೂಲ್ಯವಾದಂತಹ ಪ್ರೀತಿ ಅಗೋಚರವಾದದ್ದು ಮಾತ್ರವಲ್ಲ, ಗೋಚರವಾದದ್ದು. ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ಆ ದೇವರ ಪ್ರೀತಿಯ ಬಾಂಧವ್ಯವನ್ನು ನಾವು ಅನುಸರಿಸುತ್ತಾ ಇದ್ದೇವೆ. ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾನೆ. ಕೀರ್ತನೆಗಾರ ತನ್ನ ದೇವರನ್ನ ನೋಡಿ ಮಾತನಾಡುವ ಮಾತುಗಳನ್ನ ನಾವು ಕೀರ್ತನೆಯಲ್ಲಿ ಸ್ಮರಿಸುತ್ತೇವೆ. ನೋಡಿ, ಆ ಕೀರ್ತನೆಗಾರನ ಆ ನುಡಿ ಹಾಗೂ ಆ ಕೀರ್ತನೆಗಾರನ ಪ್ರಾರ್ಥನೆ ಎಷ್ಟು ಸುದೀರ್ಘವಾದದ್ದು, ಎಷ್ಟು ಅನುಭವವುಳ್ಳದ್ದು ಎಂಬುದು ನಮಗೆ ಅರಿವಾಗುತ್ತದೆ. 71ನೇ ಅಧ್ಯಾಯ 22ನೇ ವಚನವನ್ನು ಧ್ಯಾನಿಸಬೇಕಾದರೆ ಹೇಳ್ತಾನೆ, ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಇಸ್ರಾಯೇಲಿನ ಆ ಪರಮ ಪಾವನ ಸ್ವಾಮಿಯ ವೀಣಾ ವಾದ್ಯದೊಂದಿಗೆ ಕೀರ್ತಿಸುವೆನಯ್ಯ. ನೋಡಿ, ಎಷ್ಟು ಸುಂದರವಾಗಿ ಆತನು ದೇವರನ್ನ ಹೊಗಳುತ್ತಾನೆ. ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ವೀಣವಾದ್ಯದೊಂದಿಗೆ ಕೀರ್ತಿಸುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಪ್ರಿಯರೇ, ನಾವು ದೇವರ ನಾಮಸ್ಮರಣೆಯನ್ನು ಮಾಡುತ್ತೇವೆ, ಪ್ರತಿದಿನ ಪ್ರಾರ್ಥಿಸುತ್ತೇವೆ. ಕುಟುಂಬಗಳಲ್ಲಿ, ದೇವಾಲಯದಲ್ಲಿ, ಬಲಿಪೂಜೆಯಲ್ಲಿ, ಧ್ಯಾನ ಮಂದಿರಗಳಲ್ಲಿ, ವೈಯಕ್ತಿಕವಾಗಿ, ಹೀಗೆ ಹಲವಾರು ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ನಿಜವಾಗಿ ಖಂಡಿತವಾಗಿ ಪ್ರಾರ್ಥಿಸಬೇಕೆಂಬುದಾಗಿಯೇ ಪ್ರಾರ್ಥಿಸುತ್ತೇವೆ. ವಿಶ್ವಾಸದ ಒಂದು ಪ್ರಕಟಣೆಯಲ್ಲಿ ಇದೆ. ಆದರೆ ಅದು ಬರೀ ಕೇವಲ ವಾಡಿಕೆಯ ಪ್ರಾರ್ಥನೆಗಳಾಗಿರಬಾರದು. ವಾಡಿಕೆಯ ಪ್ರಾರ್ಥನೆ, ನಾವು ದಿನಂಪ್ರತಿ ಮಾಡಬೇಕು ಎಂಬ ಒಂದು ವಾಡಿಕೆಯ ಪ್ರಾರ್ಥನೆ ಆಗುವುದಕ್ಕೆ ಬದಲಾಗಿ ಅದು ಅನುಭವದ ಪ್ರಾರ್ಥನೆಯಾಗಬೇಕು. ಕೀರ್ತನೆಗಾರನಂತೆ ನಾವು ದೇವರನ್ನ ನುತಿಸಬೇಕು. ನಾವು ನೋಡಿ, ಈ ಚಿಂತನೆಯಲ್ಲಿ ಈ ಕೊಳಲ ನಾದವನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ಈ ಕೊಳಲ ನಾದವು ನಮ್ಮನ್ನ ಆಕರ್ಷಿಸುತ್ತದೆ. ಈ ಕೊಳಲು ಮಾತ್ರವಲ್ಲ, ಕೊಳಲು ಮಾತ್ರವಿದ್ದರೆ ನಾದ ಬರುವುದಿಲ್ಲ. ಈ ಕೊಳಲನ್ನ ತನ್ನ ಗಾಳಿಯನ್ನ ಊದಿ ನುಡಿಸುವವನಿಂದಲೇ ಅದು ಈ ಸೌಂದರ್ಯವನ್ನು ಪಡೆಯುವಂಥದ್ದು. ನೋಡಿ, ಎಷ್ಟು ಸುಂದರ. ಕೊಳಲನ್ನು ನುಡಿಸುವವನು ತನ್ನ ಶ್ವಾಸದಿಂದ ಗಾಳಿಯನ್ನು ತೆಗೆದು ಆ ಕೊಳಲಿನಲ್ಲಿ ಬಲವಾಗಿ ಬೀಸಿ ತನ್ನ ಬೆರಳುಗಳಿಂದ ನುಡಿಸುತ್ತಾ ತನ್ನನ್ನು ಮೈಮರೆತು ಹಾಡುವಂತಹ ಕೊಳಲ ದನಿ ಎಷ್ಟು ಇಂಪು.
ಹೀಗೆ ಪ್ರಾರ್ಥನಾ ಜೀವನ ಎಂದು ಹೇಳುವಾಗ, ಓ ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಕೇವಲ ನೀನು ಮಾಡುವ ಪ್ರಾರ್ಥನೆಯ ಶಬ್ದವಲ್ಲ, ಅಂತರಾಳದಿಂದ ಉದಯಿಸುವ ವಿಶ್ವಾಸವಾಗಬೇಕು. ಅಂತರಾಳದಿಂದ ಉದಯಿಸುವಂತ ವಿಶ್ವಾಸವಾಗಬೇಕು, ವ್ಯಕ್ತಪಡಿಸುವಂತ ವಿಶ್ವಾಸವಾಗಬೇಕು ಪ್ರಾರ್ಥನೆ. ಪ್ರಿಯರೇ, ಯಾವಾಗ ಈ ಅಂತರಾಳದ ವಿಶ್ವಾಸದ ಪ್ರಾರ್ಥನೆ ಪ್ರಕಟವಾಗುವುದು ಎಂದರೆ, ನೀನು ಪರಿಶುದ್ಧಳಾಗಿ ಪರಿಶುದ್ಧನಾಗಿ ದೇವರ ಮುಂದೆ ದೇವರ ವಾಕ್ಯವನ್ನು ಅನುಸರಿಸಿ ನಡೆಯುವಾಗ ಮಾತ್ರವೇ ಹೊರತು ಬೇರಾವಾಗಲೂ ಇಲ್ಲ. ಮನಪೂರ್ವಕವಾಗಿ ಒಬ್ಬ ವ್ಯಕ್ತಿಯು ದೇವರನ್ನು ಯಾವಾಗ ಸ್ತುತಿಸುತ್ತಾನೆ ಎಂಬುದಾದರೆ, ಅವನು ತನ್ನ ಪಾಪಗಳ ಪಶ್ಚಾತ್ತಾಪದಿಂದ ನನಗೆ ಸರ್ವವೂ ದೇವರೇ ಎಂದು ಚಿಂತಿಸುತ್ತಾ ಆ ದೇವರ ನಾಮಸ್ಮರಣೆ ಮಾಡುವವನೇ ನಿಜವಾದ ವಿಶ್ವಾಸಿ. ಬರಿಯ ಬಾಯಿ ಮಾತುಗಳೆಲ್ಲ ನನ್ನ ಸಹೋದರನೇ ಸಹೋದರಿಯೇ, ಅಥವಾ ನಾನು ಆಡುವ ಹಾಡುಗಳೆಲ್ಲ ನನ್ನ ಸಹೋದರನೇ ಸಹೋದರಿಯೇ, ನನ್ನ ವಿಶ್ವಾಸವೇ ದೇವರನ್ನು ಕಂಡುಕೊಳ್ಳುವಂತಹ ಒಂದು ಮಾರ್ಗ. ಚಿಂತಿಸು, ಇಷ್ಟು ಕಾಲದವರೆಗೆ ನೀನು ಹೇಗೆ ಪ್ರಾರ್ಥಿಸಿದೆ? ಯಾರಿಗಾಗಿ ಪ್ರಾರ್ಥಿಸಿದೆ? ಯಾವುದಕ್ಕಾಗಿ ಪ್ರಾರ್ಥಿಸಿದೆ? ನಿನ್ನ ವಿಶ್ವಾಸ ಪ್ರಕಟಣೆ ಯಾರಿಗಾಗಿ ಆಗಿತ್ತು? ಯಾವುದಕ್ಕಾಗಿ ಆಗಿತ್ತು? ಚಿಂತಿಸು, ಚಿಂತಿಸು. ನಿನ್ನ ದೇವರನ್ನ ನಿನ್ನ ಮನಪೂರ್ವಕವಾಗಿ ನೀನೆಂದಾದರೂ ಕುಳಿತು, ದಿನದಲ್ಲಿ ಒಂದು ಗಂಟೆಯಾದರೂ ಕುಳಿತು ನಿನ್ನ ದೇವರನ್ನು ನೀನು ಆರಾಧಿಸಿರುವೆಯಾ, ಸ್ತುತಿಸಿರುವೆಯಾ, ಮಹಿಮೆ ಪಡಿಸಿರುವೆಯಾ? ಪ್ರಾರ್ಥನೆಗೆ ಮುಂಚೆಯೂ ಚಿಂತನೆ, ಅಯ್ಯೋ ಪ್ರಾರ್ಥಿಸಬೇಕಲ್ಲ ಎಂದು. ಪ್ರಾರ್ಥನೆ ಮುಗಿಯುವುದಕ್ಕಾಗಿ ಚಿಂತನೆ, ಅಯ್ಯೋ ಇನ್ನೆಷ್ಟು ಸಮಯ, ಇನ್ನೆಷ್ಟು ಸಮಯ, ಬೇಗ ಮುಗಿಯಲಿಲ್ಲ, ಮುಗಿಯಲಿಲ್ಲ ಎಂಬುದಾಗಿ. ಇದು ಪ್ರಾರ್ಥನೆ? ಇದು ವಿಶ್ವಾಸವೇ? ಖಂಡಿತವಾಗಿ ಇಲ್ಲ. ಪ್ರಾರ್ಥಿಸಿದಷ್ಟು ದೀರ್ಘವಾದಷ್ಟು ಇನ್ನೂ ನಾನು ದೇವರೊಂದಿಗೆ ಸೇರಬೇಕು, ಇನ್ನೂ ದೇವರೊಂದಿಗೆ ನಾನು ಮಾತನಾಡಬೇಕೆಂದು ದಾಹಗೊಂಡು ಸಮಯ ನೋಡದೆ ಪ್ರಾರ್ಥಿಸುವವನೇ ವಿಶ್ವಾಸಿ. ಈ ವಿಶ್ವಾಸ ನನ್ನಲ್ಲಿ ಅಥವಾ ನಿಮ್ಮಲ್ಲಿ ಯಾವಾಗ ಹುಟ್ಟುತ್ತದೋ ಅಲ್ಲಿಯವರೆಗೂ ನಾವು ವಿಶ್ವಾಸಿ ಅಲ್ಲ, ಕೇವಲ ವಾಡಿಕೆಗಾರರಷ್ಟೇ, ಕೇವಲ ವಾಡಿಕೆಗಾರರಷ್ಟೇ. ಎಂದಿನ ತನಕ ನನ್ನ ದೇವರೊಂದಿಗೆ ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಹೊತ್ತು ಎಂದು ನಾನು ಕುಳಿತುಕೊಳ್ಳುತ್ತೇನೋ ಅಲ್ಲಿಯವರೆಗೆ ನಾನು ವಿಶ್ವಾಸಿ ಎಂದಾಗುವುದಿಲ್ಲ. ಅಥವಾ ಯಾವಾಗ ನನ್ನ ದೇವರನ್ನು ಪ್ರಾರ್ಥಿಸಲು ನನಗೆ ಸಮಯ ಸಿಗುತ್ತದೋ ಎಂದು ನಾನು ತವಕ ಪಡುವವರೆಗೂ, ಯಾವಾಗ ನಾನು ತವಕ ಪಡುತ್ತೇನೋ ಅಲ್ಲಿಯವರೆಗೂ ನಾನು ವಿಶ್ವಾಸಿ ಅಲ್ಲ. ಚಿಂತಿಸು.
ಕೀರ್ತನೆಗಾರ 71ನೇ ಅಧ್ಯಾಯ 22ನೇ ವಚನದಲ್ಲಿ ಹೇಳುತ್ತಾನೆ, ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಇಸ್ರಾಯೇಲಿನ ಆ ಪರಮ ಪಾವನ ಸ್ವಾಮಿಯ ವೀಣಾವಾದ್ಯದೊಂದಿಗೆ ಕೀರ್ತಿಸುವೆನಯ್ಯ ಎಂಬುದಾಗಿ ತನ್ನ ನುಡಿಯನ್ನ ಕೊಳಲನ್ನಾಗಿ, ವಿಶ್ವಾಸವನ್ನಾಗಿ ಆತನು ದೇವರ ಮುಂದೆ ಸಲ್ಲುತ್ತಾ ಇದ್ದಾನೆ. ನಾವು ಚಿಂತಿಸುವ ಈ ಒಂದು ವಚನವನ್ನ ವಿಶ್ವಾಸಿಯಾಗಿರುವಾದರೆ ನಮ್ಮ ತುಟಿಗಳಿಂದ ಆ ದೇವರಿಗೆ ಹೇಳೋಣ, ಒಂದೇ ಒಂದು ಪದದಲ್ಲಿ ಹೇಳೋಣ, ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೀರ್ತನೆ 71ನೇ ಅಧ್ಯಾಯ ವಾಕ್ಯ 22. ನಿನ್ನ ಸತ್ಯತೆಗಾಗಿ ಓ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 71ನೇ ಅಧ್ಯಾಯ 22ನೇ ವಾಕ್ಯ. ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
22ನೇ ವಾಕ್ಯ. ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಇಸ್ರಾಯೇಲಿನ ಆ ಪರಮ ಪಾವನ ಸ್ವಾಮಿಯ ವೀಣೆ ವಾದ್ಯದೊಂದಿಗೆ ಕೀರ್ತಿಸುವೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 71ನೇ ಅಧ್ಯಾಯ 22ನೇ ವಾಕ್ಯ. ನಿನ್ನ ಸತ್ಯ ಸಂಧತೆಗಾಗಿ ಓ ನನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ಸಲ್ಲಲಿ.
ಕೀರ್ತನೆ 71ನೇ ಅಧ್ಯಾಯ 22ನೇ ವಾಕ್ಯ. ನಿನ್ನ ಸತ್ಯತೆಗಾಗಿ ಓ ಎನ್ನ ದೇವ, ಕಿನ್ನರಿಯನ್ನು ನುಡಿಸುತ್ತಾ ಭಜಿಸುವೆನಯ್ಯ. ಇಸ್ರಾಯೇಲಿನ ಪರಮ ಪಾವನ ಸ್ವಾಮಿಯ ವೀಣೆಯೊಂದಿಗೆ ಕೀರ್ತಿಸುವೆನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಸಾನ್ನಿಧ್ಯದಲ್ಲಿ ನಿಮ್ಮ ಮಕ್ಕಳಾಗಿ ನಾವು ಈ ಚಿಂತನೆಯಲ್ಲಿ ಒಂದಾಗಿದ್ದೇವೆ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ನಾವು ನಮ್ಮ ಜೀವಿತ ಕಾಲದಲ್ಲಿ ಸದಾ ದಾಹಗೊಂಡು ನಿಮ್ಮನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆಪಡಿಸುವಂತೆ ಮಾಡಿರಿ. ನಮ್ಮ ಕುಟುಂಬಗಳು ವಿಶ್ವಾಸಭರಿತ ಕುಟುಂಬಗಳಾಗಲಿ. ನಮ್ಮ ಪತ್ನಿ, ಪತಿ, ಮಕ್ಕಳು, ಎತ್ತವರು ವಿಶ್ವಾಸಿಗಳಾಗಲಿ. ಯೇಸುವೆ, ಕೇವಲ ಶಬ್ದವಾಗಿ ನಾವುಗಳು ಪ್ರಾರ್ಥಿಸದೆ ಶಕ್ತಿಯಾಗಿ ಪ್ರಾರ್ಥಿಸುವಂತೆ ಮಾಡಿರಿ. ನಿಮಗಾಗಿ ದಾಹಗೊಂಡು ಜೀವಿಸುವಂತೆ ಮಾಡಿರಿ. ಯೇಸುವೆ, ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಸಫಲಗೊಳಿಸಿರಿ.
ಹೋಗುವಂತಹ ಮಾರ್ಗಗಳನ್ನು ಆಶೀರ್ವದಿಸಿರಿ. ಸಂಧಿಸುವ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ. ನಾವು ನೋಡುವ ಕಣ್ಣುಗಳು, ನಮ್ಮನ್ನು ನೋಡುವ ಕಣ್ಣುಗಳನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸುವವರು, ನಮ್ಮನ್ನು ದ್ವೇಷಿಸುವವರು, ನಮ್ಮನ್ನು ತಿರಸ್ಕರಿಸುವವರು, ನಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸುವವರನ್ನು ಆಶೀರ್ವದಿಸಿರಿ. ನಮಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಿರಿ. ಯೇಸುವೇ, ಕರುಣಿಸಿರಿ. ನಿಮ್ಮ ಮಕ್ಕಳಾಗಿ ನಾವು ಈ ಬೆಳಗಿನ ಜಾವದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ವಿಶ್ವಾಸದಲ್ಲಿ ನಾವು ಪ್ರಾರ್ಥಿಸುವಂತೆ ನಮ್ಮನ್ನು ಅನುಗ್ರಹಿಸಿರಿ. ಯೇಸುವೇ, ಎಲ್ಲ ಮಕ್ಕಳ ಕುಟುಂಬಗಳು ಉದ್ಧಾರವಾಗಲಿ, ಸಾಲಗಳು ನೀಗಲಿ, ರೋಗಗಳು ಬಾಧೆಗಳು ಸೌಖ್ಯವಾಗಲಿ. ನಿಮ್ಮ ಶಾಂತಿ ಸಮಾಧಾನವು ಈ ಮಕ್ಕಳಲ್ಲಿ ತುಂಬಿ ಇವರ ಜೀವೋದ್ಧಾರ ಹೊಂದಲಿ. ಪಿತ ಸುತ ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.